ಕನ್ನಡ ನಾಮಫಲಕ ವಿಚಾರದಲ್ಲಿ ಹೆದರಿಸೋದು, ಹಲ್ಲೆ ಮಾಡೋದು, ಆಸ್ತಿ ನಷ್ಟ ಮಾಡೋದು ಸರಿಯಲ್ಲ. ಕರ್ನಾಟಕದ ಗೌರವಕ್ಕೆ ಧಕ್ಕೆ ಬರಬಾರದು ಎಂದು DCM DK Shivakumar ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ಕನ್ನಡ ಸಂಘಟನೆಗಳ ಹೆಸರಿನಲ್ಲಿ ನುಗ್ಗಿ ಹೆದರಿಸಿ ಹಲ್ಲೆ ಮಾಡೋದು ಎಷ್ಟು ಸರಿ ಎಂದು ಪ್ರಶ್ನೆ ಮಾಡಿದ್ರು. ಈ ರೀತಿ ಮಾಡದಂತೆ ಕನ್ನಡ ಸಂಘಟನೆಗಳಿಗೆ ಎಚ್ಚರಿಕೆಯನ್ನ ಡಿಸಿಎಂ ನೀಡಿದ್ರು.
Law into their hand. We will not allow. ನಮ್ಮ ಕರ್ನಾಟಕದ ಗೌರವ, ಸ್ವಾಭಿಮಾನ ಅದಕ್ಕೆ ಧಕ್ಕೆ ಬರಬಾರದು. ಇದು ಕರ್ನಾಟಕದ ಗೌರವದ ವಿಚಾರ. ಇದು ಪ್ರತಿಭಟನೆ ಮಾಡಲಿ, ಬೋರ್ಡ್ ಹಾಕು ಅಂತ ಕೇಳಲಿ, ಅದೆಲ್ಲ ನಾವೇನು ತಪ್ಪು ಅಂತ ನಾನು ಹೇಳುದಿಲ್ಲ. ನಾನು ಕಾನೂನನ್ನ ಪಾಲನೆ ಮಾಡಬೇಕಾದ್ದು ಎಲ್ಲ ನಾಗರಿಕರದು, ಅಂಗಡಿಯವ್ರದ್ದು, ಎಲ್ಲರದ್ದು ಕೂಡ ಡ್ಯೂಟಿ. ಹಂಗಂತ ಹೇಳಿ ಹೋಗಿ ಎದುರಿಸ್ಬಿಟ್ಟು ಅವ್ರಿಗೆಲ್ಲ ಹೊಡೆದು ಆಸ್ತಿಗಳು ಒಳಗಡೆ ನುಗ್ಗಿ ಆಸ್ತಿ ಪಾಸ್ತಿ ಮಾಡಿದ್ರೆ ಅವ್ರವ್ರ ಜವಾಬ್ದಾರಿ, ಅವರು ಕಾನೂನು ಕ್ರಮ ಕೈಗೊಂಡೇ ಕೈಗೊಂಡ.
ಸರ್, ಕನ್ನಡ ಫಲಕಗಳನ್ನ ಹಾಕ್ತಿಲ್ವಲ್ಲ ಸರ್, ಅವ್ರು ಸರ್ಕಾರ ಎಚ್ಚರಿಕೆ ಕೊಡ್ತಿಲ್ವ
ಅದಕ್ಕೆ ನಾವು ಎಲ್ಲರೂ ಕೂಡ ನೋಟಿಸ್ ಇಶ್ಯೂ ಮಾಡ್ತೀವಿ, ಎಲ್ಲರೂ ಕೂಡ ನೋಟಿಸ್ ಇಶ್ಯೂ ಮಾಡ್ತೀವಿ. ಯಾವ ರೀತಿ ಫಲಕ ಇರಬೇಕು ಅಂತ ನಾವು ಈಗಾಗಲೇ ಕೊಟ್ಟಿದ್ದೀವಿ. ಮತ್ತೆ ನಾನು ಬೆಂಗಳೂರು ನಗರದ ಎಲ್ಲರೂ ಕೂಡ ನಾವು ನೋಟಿಸ್ ಇಶ್ಯೂ ಮಾಡ್ತೀವಿ. ಹಾಗಂತ ನೀವು ಯಾರು ಸಂಘಟನೆಗಾರರು ಹೋಗಿ ಆಸ್ತಿಗಳನ್ನ ಒಡೆದಾಕೋಂಥದ್ದು, ಕಲ್ತೂರಂಥದ್ದು ಅದು ಮಾಡಬಾರ್ದು.
ಸರ್?
ಸರ್ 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 ಸರ್ಕಾರ ಸರ್ ಸರ್ಕಾರ ಬರಕ್ಕೆ ನಾವು ಸಹಕಾರ ಇದ್ವಿ.
ಯತ್ನಾಳ್ ಯತ್ನಾಳ್ ಹೇಳಿಕೆ ಸರ್, ಯತ್ನಾಳ್ ಹೇಳಿಕೆ ಸರ್, ಯತ್ನಾಳ್ ಕನ್ನಡ.
ಸರ್ಕಾರ ಬರಕ್ಕೆ ನಮ್ ಸಹಕಾರ ಇತ್ತು. ಆದ್ರೆ ಈಗ ನಮಗೆ ತೊಂದರೆ ಮಾಡಿದ್ದಾರೆ.
ಸರ್ಕಾರ ಹಂಗಂತ ಏನು ನೀವು ಸಹಕಾರ ಇತ್ತು ಇಲ್ಲ ಅನ್ನೋದು ನಾನು ಹೇಳುದಿಲ್ಲ. ಅವ್ರು ಮಾಡಿದ್ದಾರೆ, ನಾನು ಇಲ್ಲ ಅಂತ ಹೇಳುದಿಲ್ಲ. ಹಂಗಂತ ಕಾನೂನನ್ನ ಕೈಗೆ ತೆಗೆದುಕೊಳ್ಳಿಕ್ಕೆ ನಾವು ಅವಕಾಶ ಕೊಡುದಿಲ್ಲ.